ಇಡೀ ಪಾರ್ಲಿಮೆಂಟ್ ಭವನ ಈಗ ಅಕ್ಷರಶಃ ರಣರಂಗ ಆಗಿದೆ. ಅಂಬೇಡ್ಕರ್ ಬಗ್ಗೆ ಅಮಿತ್ ಶಾ ಕೇವಲವಾಗಿ ಮಾತನಾಡ್ತಿದ್ದಾರಾ?
अभी एक फैशन हो गया है, Ambedkar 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 Ambedkar. इतना नाम अगर भगवान का लेते तो सात जन्मों तक स्वर्ग मिल जाता।
ಅಂಬೇಡ್ಕರ್ಗೆ ಅವಮಾನ ಮಾಡಿದ್ದು ಕಾಂಗ್ರೆಸ್ಸೇ ಹೊರತು ಬಿಜೆಪಿ ಅಲ್ಲ ಅಂತ ಬಿಜೆಪಿ ಕೂಡ ಪ್ರತಿಭಟನೆಗೆ ಧುಮುಕಿದೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಗ್ಯಾರಂಟಿ ನ್ಯೂಸ್. ನಾನು ರಾಮ್ ಬಡ್ಗೇರ್. ಇಡೀ ಪಾರ್ಲಿಮೆಂಟ್ ಭವನ ಈಗ ಅಕ್ಷರಶಃ ರಣರಂಗ ಆಗಿದೆ. ಕಾರಣ ಆಗಿರೋದು ಸಂವಿಧಾನ ಕೊಟ್ಟ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕುರಿತಂತೆ ಅಮಿತ್ ಶಾ ಅವರು ಹೇಳಿದ ಆ ಒಂದು ಮಾತು. ಹಾಗಂತ ಅಂಬೇಡ್ಕರ್ ಬಗ್ಗೆ ಅಮಿತ್ ಶಾ ಕೇವಲವಾಗಿ ಮಾತನಾಡ್ತಿದ್ದಾರಾ? ಅದೊಂದು ಕಡೆ ಆದ್ರೆ ಪೂರ್ತಿ ಮಾತು ಕೇಳಿ. ಅಂಬೇಡ್ಕರ್ಗೆ ಅವಮಾನ ಮಾಡಿದ್ದು ಕಾಂಗ್ರೆಸ್ಸೇ ಹೊರತು ಬಿಜೆಪಿ ಅಲ್ಲ ಅಂತ ಬಿಜೆಪಿ ಕೂಡ ಪ್ರತಿಭಟನೆಗೆ ಧುಮುಕಿದೆ. ಹಾಗಾದ್ರೆ ಕಂಪ್ಲೀಟ್ ಪಿಕ್ಚರ್ ಏನು ನೋಡೋಣ ಬನ್ನಿ. ಸಂಸತ್ತಿನಲ್ಲಿ ಕೋಲಾಹಲ ಸೃಷ್ಟಿಸಿದ ಅಮಿತ್ ಶಾ ಹೇಳಿಕೆ.
अभी एक फैशन हो गया है, Ambedkar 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 Ambedkar. इतना नाम अगर भगवान का लेते तो सात जन्मों तक स्वर्ग मिल जाता।
ವಿವಾದ ಸೃಷ್ಟಿಸಿರುವುದು ಇದೇ ಮಾತು. ಅಂಬೇಡ್ಕರ್ ಕುರಿತಾದ ಈ ಹೇಳಿಕೆ ಈಗ ದೇಶವ್ಯಾಪಿ ಕಾಂಗ್ರೆಸ್ಗೆ ಬ್ರಹ್ಮಾಸ್ತ್ರವನ್ನೇ ಒದಗಿಸಿದೆ. ರಾಹುಲ್ ಗಾಂಧಿ ಪಾದಯಾತ್ರೆಯನ್ನೇ ಶುರು ಮಾಡುವ ಹುಮ್ಮಸ್ಸಿನಲ್ಲಿದ್ದಾರೆ. ಸಂಸತ್ತಿನಲ್ಲಿ ಪ್ರತಿಭಟನೆಗಳು ಜೋರಾಗುತ್ತಿವೆ. ತಳ್ಳಾಟ ನೂಕಾಟಗಳು ನಡೆದು ಬಿಜೆಪಿ ಸಂಸದರನ್ನ ಕಾಂಗ್ರೆಸ್ ಲೋಕಸಭಾ ನಾಯಕ ರಾಹುಲ್ ಗಾಂಧಿ ಉದ್ದೇಶಪೂರ್ವಕವಾಗಿ ತಳ್ಳಿ ಗಾಯಗೊಳಿಸಿದ್ದಾರೆ ಅಂತ ಬಿಜೆಪಿ ಆರೋಪಿಸುತ್ತಿದೆ. ವಿಶೇಷ ಅಂದ್ರೆ ಕ್ಷಮೆ ಕೇಳುವಂತೆ ಬಿಜೆಪಿ ಕಾಂಗ್ರೆಸ್ಸಿಗರನ್ನ ಪಟ್ಟು ಹಿಡಿದು ಪ್ರತಿಭಟನೆ ನಡೆಸುತ್ತಿದೆ. ಬಿಜೆಪಿಯವರ ಪ್ರತಿಭಟನೆಗೆ ಕಾರಣ ಇಷ್ಟೇ, ಪೂರ್ತಿ ವಿಡಿಯೋ ಕೇಳಿ ಅನ್ನುವುದು.
अभी एक फैशन हो गया है, Ambedkar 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 Ambedkar. इतना नाम अगर भगवान का लेते तो सात जन्मों तक स्वर्ग मिल जाता। सात अर्थ में अंबेडकर जी के प्रति आपका भाव क्या है ये मैं बताता हूं। मान्यवर, अंबेडकर जी को देश की पहली कैबिनेट से इस्तीफा क्यों दे दिया? अंबेडकर जी ने कई बार कहा कि अनुसूचित जातियों और जनजातियों से हुए व्यवहार से मैं असंतुष्ट हूं, सरकार की विदेश नीति से मैं असहमत हूं और आर्टिकल तीन सौ सत्तर से मैं असहमत हूं। इसलिए वो छोड़ना चाहते थे, उनको आश्वासन दिया गया, आश्वासन पूरा नहीं हुआ, उन्होंने इग्नोरेंस के चलते इस्तीफा दे दिया। और एक श्री बी सी रॉय ने पत्र लिखा कि आंबेडकर और राजाजी जैसे दो महानुभाव मंत्रिमंडल छोड़ेंगे तो क्या होगा। तो नेहरू जी ने उनको जवाब में लिखा है, राजा जी के जाने से तो थोड़ा बहुत नुकसान होगा, आंबेडकर के जाने से मंत्रिमंडल कमजोर नहीं होता है।
ಇದು ಕೂಡ ಅಮಿತ್ ಶಾ ಅವರ ಪೂರ್ಣ ಭಾಷಣದ ಒಂದು ಭಾಗವಷ್ಟೇ. ಅದೇ ಭಾಷಣದಲ್ಲಿ ಮುಂದುವರಿದು ಅಮಿತ್ ಶಾ ಹೇಳುತ್ತಾರೆ,
उनके कितने स्मारक बने साहब? कोई स्मारक आंबेडकर जी का नहीं बना, देश भर में नहीं बना। आंबेडकर जी के स्मारक कब बने? जब भारतीय जनता पार्टी सत्ता में आई तब। महू में डॉक्टर आंबेडकर के जन्मस्थान पर स्मारक बना, लंदन में अध्ययन करते थे वहां स्मारक बना, नागपुर में शिक्षा दीक्षा ली वहां बना, दिल्ली में महापरिनिर्वाण स्थल पर बना और मुंबई में चैत्य भूमि में भी बन रहा है। हमने पांच तीर्थ बनाए महामानव।
ಅಂಬೇಡ್ಕರ್ ಕುರಿತಾದ ಕಾಂಗ್ರೆಸ್ಸಿಗರ ಪ್ರತಿಭಟನೆ ನಾಟಕನ ಈಗ ಬಿಜೆಪಿಯವರು ಪ್ರತಿಭಟನೆಗೆ ಕಾರಣ ಇದೆ. ಯಾಕೆಂದ್ರೆ ಅಮಿತ್ ಶಾ ಅವರ ಭಾಷಣದ ಒಂದು ತುಣುಕಷ್ಟೇ ತೋರಿಸಿ ದೇಶಾದ್ಯಂತ ಪ್ರತಿಭಟನೆ ಮಾಡುತ್ತಿದ್ದಾರೆ, ಸತ್ಯವನ್ನ ತಿರುಚುತ್ತಿದ್ದಾರೆ. ಕಾಂಗ್ರೆಸ್ಸಿಗರು ಕ್ಷಮೆ ಕೇಳಬೇಕು ಅಂತ ಆಗ್ರಹಿಸುತ್ತಿದ್ದಾರೆ. ವಾಸ್ತವ ಇಷ್ಟು, ನಡೆದ ಘಟನೆಯ ಕಂಪ್ಲೀಟ್ ಪಿಕ್ಚರ್ ಇಷ್ಟು. ಅಂಬೇಡ್ಕರ್ ಅವರಿಗೆ ಕಾಂಗ್ರೆಸ್ಸಿಗರು ಅವಮಾನ ಮಾಡಿದ್ರು ಅಥವಾ ಬಿಜೆಪಿಯವರು ಅವಮಾನ ಮಾಡಿದ್ರು ಅನ್ನೋದನ್ನ ನಿರ್ಧಾರ ಮಾಡಬೇಕಾಗಿರೋದು ಮಹಾಜನತೆ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.